ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೈಸೂರು, ಜೂನ್ ಇಪ್ಪತ್ತೊಂದು. ಮೈಸೂರು ಮಹಾನಗರ ಪಾಲಿಕೆ ವ್ಯಾಪ್ತಿಯ ಚಾಮರಾಜ ವಿಧಾನಸಭಾ ಕ್ಷೇತ್ರದ ಪ್ರಗತಿ ಪರಿಶೀಲನಾ ಸಭೆಯನ್ನು ಮೈಸೂರು ಮಹಾನಗರ ಪಾಲಿಕೆಯಲ್ಲಿರುವ ಶ್ರೀ ಜಯಚಾಮರಾಜ ಒಡೆಯರ್ ಸಭಾಂಗಣದಲ್ಲಿ ನಡೆಸಲಾಯಿತು. ಸಭೆಯ ಅಧ್ಯಕ್ಷತೆಯನ್ನು ಶಾಸಕರಾದ ಕೆ ಹರೀಶ್ ಗೌಡರವರು ವಹಿಸಿದ್ದರು. ಈ ಸಭೆಯಲ್ಲಿ ಪಾಲಿಕೆಯ ಆಯುಕ್ತರಾದ ಅಶಾದುರ್ ರೆಹಮಾನ್ ಶರೀಫ್ ಅವರು ಸೇರಿದಂತೆ ಪಾಲಿಕೆ ಅಧಿಕಾರಿಗಳು ಹಾಜರಿದ್ದರು.
ಡಿಲೇ ಆಗಬಾರ್ದು ಮತ್ತೆ ಕೆಲಸ ಬೇಗನೆ ಆಗ್ಬೇಕು ಅಂತ ಅನ್ನೋದು ನನ್ನ ಉದ್ದೇಶ. ಅದರಿಂದ ನಿಮ್ಮೆಲ್ಲರೂ ಕರ್ಸ್ ಮಾತಾಡಿ ಚಾಮರಾಜ ವಿಧಾನಸಭಾ ಕ್ಷೇತ್ರದಲ್ಲಿ ಏನೇ ಪ್ರಾಬ್ಲಮ್ ಐತೆ ಅದನ್ನ ನಾನು ಕೂಲಂಕುಷವಾಗಿ ತಮ್ಮ ಹತ್ರ ಮಾತಾಡಬೇಕು, ಚರ್ಚೆ ಮಾಡಬೇಕು ಅಂತ ಒಂದು ಈ ಸಭೆ ಕರೆದಿರೋದು. ಮಳೆ ಹೋಗಿದ್ವಿ, ಮಳೆ ಬಂದಾದ್ಮೇಲೆ ಬಂದು ಹೋದ್ಮೇಲೆ ಸುಮಾರು ರೋಡ್ಗಳು, ಚರಂಡಿಗಳು, ಮತ್ತೆ ಯುಟಿಲಿಟಿ ಇರ್ಬೋದು, ಮತ್ತೆ ವಾಟರ್ ಸಮಸ್ಯೆ ಇರ್ಬೋದು, ಬೋರ್ವೆಲ್ಗಳು ಕೆಟ್ಟೋಗಿರುವಂಥದ್ದು ಇರ್ಬೋದು, ಇವೆಲ್ಲವೂ ಪ್ರತಿನಿತ್ಯ ನಮಗೆ ಸಾರ್ವಜನಿಕರಿಂದ ಕಂಪ್ಲೇಂಟ್ ಬರ್ತಾ ಇದೆ. ಅದನ್ನೆಲ್ಲ ತಮ್ಮ ಗಮನಕ್ಕೆ ತಂದ್ರೆ ಆ ಒಂದು ಝೋನ್ ಎ ಸಿಗಳಿಗೆ ಸುಮಾರು ಜನ ಮಾಡಿದ್ದಾರೆ, ಸುಮಾರು ಜನ ಕಾರಣಾಂತರದಿಂದ ಮಾಡಿಲ್ಲ. ನಾವೆಲ್ಲವನ್ನು ಚರ್ಚೆ ಮಾಡಬೇಕು. ಮತ್ತೆ ಏನ್ ರೆವಿನ್ಯೂ ಇನ್ಸ್ಪೆಕ್ಟರ್ಗಳಿದ್ದಾರೆ, ಮತ್ತೆ ಏರಿಯಾ ಇಂಜಿನಿಯರ್ಗಳಿದ್ದಾರೆ, ಎ ಡಬ್ಲ್ಯೂಗಳಿದ್ದಾರೆ, ಅವರು ಸುಮಾರು ಜನ ನನ್ನ ಗಮನಕ್ಕೆ ಬರ್ದಂಗೆ ಬದಲಾವಣೆಗಳಾಗಿದೆ. ಬದಲಾವಣೆಗಳಾಗಿರುವಂಥದ್ದು ಮತ್ತೆ ಹೆಲ್ತ್ ಇನ್ಸ್ಪೆಕ್ಟರ್ಗಳು ಬದಲಾವಣೆ ಆಗಿರುವಂಥದ್ದು ಅವೆಲ್ಲ ಆಗಬಾರ್ದು. ಮತ್ತೆ ನಮ್ಗೆ ಯಾರು ಫೋನ್ ಮಾಡಬೇಕು ಈ ಹೆಲ್ತ್ ಇಶ್ಯೂಸ್ ಅಲ್ಲಿ ಸಂಬಂಧಪಟ್ಟಂಗೆ ನಾವು ಯಾರು ಫೋನ್ ಮಾಡಬೇಕು ಅಂತ ಅನ್ನೋದು, ನಾನು ಯಾರಿಗೂ ಮಾಡೋದು, ನಾನು ಅಲ್ಲೂ ಆಗೋದಿಲ್ಲ, ಈ ಝೋನ್ ಬಂದಿದ್ದೀನಿ ಅಂತ ಅನ್ನೋ ಪರಿಸ್ಥಿತಿ ಆಯ್ತಾ. ಅದೆಲ್ಲ ಆಗಬಾರ್ದು ಅಂತ ಅನ್ನೋದು ನಾನು ತಮ್ಮಲ್ಲಿ ಮತ್ತೆ ಕಮಿಷನರ್ ಸಾಹೇಬ್ ಕೋರ್ಕೊಂತೀನಿ. ಇವತ್ತು ಈ ಸಭೆಗೆ ಸಾಮಾನ್ಯವಾಗಿ ಎಲ್ಲ ಬಂದಿದ್ರಿ ಅಂತ ಅನ್ಕೊಂತೀನಿ. ರೆವಿನ್ಯೂ ಇನ್ಸ್ಪೆಕ್ಟರ್ಗಳು ಮತ್ತೆ ಹೆಲ್ತ್ ಇನ್ಸ್ಪೆಕ್ಟರ್ಗಳು, ವಾರ್ಡ್ ಇಂಜಿನಿಯರ್ಸ್ಗಳು, ಝೋನ್ ಎ ಡಬ್ಲ್ಯೂಗಳು, ಎಕ್ಸಿಕ್ಯೂಟಿವ್ ಇಂಜಿನಿಯರು, ಸೂಪರಿಂಟೆಂಡೆಂಟ್ ಇಂಜಿನಿಯರು, ಮತ್ತೆ ಏನ್ ನಮ್ದು ಕೆಲಸಗಳು ಆಗ್ಬೇಕಾಗಿರುವಂತದ್ದನ್ನ ಈ ನಮ್ಮ ಎ ಡಬ್ಲ್ಯೂಗಳು ನಮ್ಮ ಝೋನ್ಗೆ ಎಷ್ಟು ಜನ ಬರ್ತಾರೆ ಅಷ್ಟು ಜನನು ಅಷ್ಟು ಜನ ಗಮನಕ್ಕೆ ತಂದಿದ್ದೀನಿ ನಾನು. ಯಾವ್ದಾದ್ರು ಕಾರ್ಯಗತ ನಡೀತಾ ಅಂತ ಅನ್ನೋದು ತಿಳ್ಕೊಬೇಕು ಅಂತ ಉದ್ದೇಶದಿಂದ ಬಂದಿದ್ದೀನಿ. ಮತ್ತೆ ಸುಮಾರು ವಿಚಾರಗಳು ಇವತ್ತು ಚರ್ಚೆ ಮಾಡಬೇಕು, ಮತ್ತೆ ಅದಕ್ಕೆ ಪರಿಹಾರವನ್ನ ಹುಡುಕ್ಬೇಕು ಅಂತ ಅಂದ್ಬಿಟ್ಟು ಈ ಸಭೆ ಕರೆದಿರೋದು. ನೀವೆಲ್ಲ ಈ ಸಭೆ ಬಂದಿರೋದಕ್ಕೆ ತಮ್ಗೆಲ್ರಿಗೂ ಸಭೆ ಮುಕ್ತಾಯ ಆಗೋದಕ್ಕೆ ಮುಂಚೆನೆ ಧನ್ಯವಾದಗಳನ್ನ ತಿಳಿಸಿ, ದಯವಿಟ್ಟು ಈ ಕೆಲಸಗಳೆಲ್ಲವನ್ನೂ ಮಾಡುವಂಥದ್ದಾಗಬೇಕು. ನಾನು ನಿಮ್ಗೆ ಯಾರಿಗೂ ಆದೇಶ ಮಾಡಕ್ ಬಂದಿಲ್ಲ, ನಿಮ್ಗೆಲ್ರಿಗೂ ರಿಕ್ವೆಸ್ಟ್ ಮಾಡ್ಕೊಳಕ್ ಬಂದಿದ್ದೀನಿ. ನೀವು ಸಹಕಾರ ಕೊಟ್ರೆ, ನೀವು ಸಹಕಾರಿಯಾಗಿ ನಡ್ಕೊಂಡ್ರೆ ನನ್ನ ಕ್ಷೇತ್ರ, ನಮ್ಮ ಕ್ಷೇತ್ರ, ಚಾಮರಾಜ ವಿಧಾನಸಭಾ ಕ್ಷೇತ್ರ ಸಮಸ್ಯೆ ಮುಕ್ತವಾಗಿರ್ತದೆ ಅಂತ ಅನ್ನೋದು ನನ್ನ ಭಾವನೆ. ದಯವಿಟ್ಟು ತಾವೆಲ್ಲರನ್ನು ಇಚ್ಛಾಶಕ್ತಿಯಿಂದ ಕೆಲಸ ಮಾಡಿಕೊಡಿ ಅಂತ ನಾನು ಕೋರ್ಕೊಂಡು ಈ ಸಭೆನ ಪ್ರಾರಂಭ ಮಾಡ್ತೀವಿ. ವಿಚಾರವನ್ನ ನಾನು ಹೇಳ್ತೀನಿ. ಮಳೆಯಿಂದ ಆಗಿರುವಂತಹ ಅನಾಹುತಗಳನ್ನ ಸರಿ ಮಾಡುವಂತ ವಿಚಾರ. ಒಂದು ದೊಡ್ಡ ಮಳೆಗಳು ಹೋಯ್ತು, ಒಂದ್ ಮೂರ್ನಾಲ್ಕು ಮಳೆ ಹೋಯ್ತು, ಮರಗಳೆಲ್ಲ ಬಿದ್ದೋಯ್ತು. ಆ ಟೈಮಲ್ಲಿ ನಾನು ನಾನು ಆಕ್ಚುಲಿ mysuru ಇರ್ಲಿಲ್ಲ. ಆ ಸಂದರ್ಭದಲ್ಲಿ ನಾನು ಬೇರೆ ಕೆಲಸದಿಂದ ನಾನು ಬ್ಯಾಂಗ್ಳೂರ್ಗೆ ಹೋಗಿದ್ದೆ. ಅಂದ್ರೆ ಸರ್ಕಾರದ ಕೆಲಸನೇ, ವೈಯಕ್ತಿಕ ಕೆಲಸದಿಂದ ಅಲ್ಲ. ಅವಾಗ ಸುಮಾರು ಕಡೆ ಚರಂಡಿಗಳನ್ನ ಸ್ವಚ್ಛತೆ ಮಾಡಿಲ್ಲ, ಮತ್ತೆ ಸುಮಾರು ದುರಸ್ತಿ ಆಗ್ಬೇಕು. ಮತ್ತೆ ಯಾವ್ಯಾವ ಚರಂಡಿಗಳನ್ನ ನಾನು ನಿಮ್ಮ ಇಂಜಿನಿಯರ್ಗಳಿಗೆ, ಆನಂದನ್ಗೆ, ಮೋಹನ್ಗೆ, ವೆಂಕಟೇಶ್ಗೆ ಹೇಳಿರುವಂತಹ ಚರಂಡಿಗಳು ಯಾವ್ದಾವ ಕೆಲಸ ನಡೀತಾ ಇದೆ, ಮಹೇಶ್, ಸತ್ಯಮೂರ್ತಿ ಅವರೇ, ಇವಿಷ್ಟನ್ನು ನನ್ನ ವಿಚಾರಗಳನ್ನ ನೀವು ತಿಳಿಸ್ಬೇಕು. ಯಾವ್ಯಾವ ಮೋರಿಗಳು, ಚರಂಡಿಗಳು ಎಲ್ಲ ಕಟ್ಕೊಂಡಿರುವಂಥದ್ದು. ಮತ್ತೆ ಈಗ ಫಾಗಿಂಗ್ ಎಲ್ಲ ಕಡೆ ಮಾಡ್ತಾವ್ರೆ. ಅದು ನಮ್ಮ ಹುಡುಗನಿಗೆ ಹೇಳಿ, ನವೀನ ಅಂತ ಅಂದ್ಬಿಟ್ಟು ನನ್ನ ಅಸಿಸ್ಟೆಂಟ್ ಅವನೇ, ಅವ್ನಿಗೆ ಹೇಳಿ ಯಾವ್ಯಾವ ವಾರ್ಡ್ಗೆ ಅಂಟಿಸ್ಬೇಕು ಅದನ್ನ ಮಾಡಿಸ್ತಾ ಇದ್ರು. ಇಡೀ ಚಾಮರಾಜ ವಿಧಾನಸಭಾ ಕ್ಷೇತ್ರದ ಪ್ರತಿ ಗಲ್ಗಲ್ಲಿಗೂ ಫಾಗಿಂಗ್ ಮಾಡಬೇಕು. ಅದನ್ನು ಸಮರ್ಪಕವಾಗಿ ಮಾಡ್ತಾ ಇಲ್ಲ, ಅದೊಂದು ಆಗ್ಬೇಕು. ಮತ್ತೆ ಈ ಮರಗಳು, ಸುಮಾರು ಮರಗಳು ಒಣಗೋಗೈತೆ. ಈ ಯಾವುದು ನಾರಾಯಣ ಶಾಸ್ತ್ರಿ ರೋಡ್ ಇರ್ಬೋದು, ಕಾಳಿದಾಸ ರೋಡ್ ಇರ್ಬೋದು, ಈ ತರ ಪ್ರದೇಶಗಳಲ್ಲಿ ಕೊಂಬೆಗಳು ನನ್ನ ಕಾರ್ ಮೇಲೆ ಈಗ ಒಂದ್ ಮೂರು ದಿವಸದಲ್ಲಿ ಒಂದು ಕೊಂಬೆ ಬಿದ್ದಿತ್ತು. ನಾನು ಹೋಗ್ಬೇಕಾದ್ರೆ ನಾನು ಸ್ಕೂಟರ್ ಗಿಟ್ಕೊಂಡು ಓಡಾಡೋರ್ ಮೇಲೆ ಬಿದ್ದರೆ ಜೀವಕ್ಕೇನೆ ಅಪಾಯ ಆಗುವಂತ ಪರಿಸ್ಥಿತಿ ಇದೆ. ಆ ಕೊಂಬೆಗಳನ್ನ ಕತ್ತರಿಸುವಂಥದ್ದು, ಆ ಪುನೀತ್ ಅಂತ ಅಂದ್ಬಿಟ್ಟು ಯಾರು ಯಾರು ಪುನೀತ್ ಯಾರು ನೀವು ಫೋನ್ ಮಾಡಿದ್ರೆ ನೀನು ಅಲ್ಲಿದ್ದೀನಿ ಇಲ್ಲಿದ್ದೀನಿ ಅಂತ, ಮೇಲ್ಗಡೆಯಿಂದ ಅಂತ ಅಂತಾನೆ. ನನಗೆ
ಎರಡು ಗಿಡ,
ವ್ಯವಸ್ಥೆ ಆಗ್ಬೇಕು ಅಂತಂದು ನನ್ನ ಉದ್ದೇಶ.
ಒಂದು ಮರ ತೆಗೆದು ಎರಡು ಗಿಡ ನೆಡಬೇಕಲ್ಲಿ ಆಜು ಬಾಜು.
ಮತ್ತೆ ಮಳೆಗಾಲ ಏನು ಮುಗ್ದೋಗಿಲ್ಲ ಇನ್ನು, ಮಳೆ ಮತ್ತೆ ಬರುವಂತ ಪರಿಸ್ಥಿತಿ ಈಗಾಗಲೇ ಹವಾಮಾನ ಇಲಾಖೆಯವರು ಮತ್ತೆ ಮಳೆ ಬರುವಂತದ್ದು ಚಾನ್ಸಸ್ ಜಾಸ್ತಿ ಐತೆ ಅಂತ ಹೇಳ್ತಾರೆ.
ಹೇಳಿದ್ರು.
ಈ ಏನು ಚರಂಡಿ ಸರಳವಾಗಿ ಮಳೆ ನೀರು ಹೋಗುವಂತ ಪರಿಸ್ಥಿತಿ ಎಲ್ಲಾ ಕಡೆನೂ ಇಲ್ಲ. ಸುಮಾರು ಕಡೆ ಆ ಶೀಲ್ಡ್ ಎತ್ತಬೇಕಾಗಿರುವಂತ ವ್ಯವಸ್ಥೆ ಐತೆ. ಮತ್ತೆ ದೊಡ್ಡ ದೊಡ್ಡ ಮೋರಿಗಳಲ್ಲಿ ಈಗ ಮೊನ್ನೆ ಆ ಇದ್ರ ರೋಡಲ್ಲಿ ನಮ್ಮ ಸಿ I T P ಚೌಟ್ರಿಗಳಲ್ಲಿ ಅಭಿಷೇಕ್ circle ಮುಂದೆ ಮೋರಿ ಬಿದ್ದೋಗಿತ್ತು, ಅಲ್ಲೆಲ್ಲ ಶೀಲ್ಡ್ ಇಲ್ಲ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.